ಚನ್ನಗಿರಿನಲ್ಲಿ ನಾನು ಶಾಸಕನಿದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಕಾಮಗಾರಿಗಳು ಮಂಜೂರಾತಿಯಾಗಿ ಅವುಗಳ ಭೂಮಿ ಪೂಜೆಯನ್ನು ಮಾಡಿ ಭೂಮಿ ಪೂಜೆಯನ್ನು ಮಾಡಿ ಕಾಮಗಾರಿ ನಾಮಫಲಕಗಳ ನಾಮಫಲಕ ಹಾಕಲಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಈಗ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಶಾಸಕರು ಪಾಂಡವಮಟ್ಟಿಯಲ್ಲಿ ಶಾಲೆಯ ಶಂಕುಸ್ಥಾಪನೆಯನ್ನು ಮಾಡೋ ಸಂದರ್ಭದಲ್ಲಿ ಶಿಕ್ಷಕರ ಸಮುದಾಯ ಭವನವನ್ನು ಶಿಕ್ಷಣ ಸಚಿವರನ್ನು ಕರೆಸಿ ಶಂಕುಸ್ಥಾಪನೆ ಮಾಡುತ್ತೇನೆ ಅಂತೇಳಿ ಹೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಶಿಕ್ಷಕರ ಸಮುದಾಯ ಭವನ, ಗುರುಭವನ, ಅದೇ ಇಲ್ಲಿ ಇದರಲ್ಲಿ ಶಿಕ್ಷಕರ ಸಮುದಾಯ ಭವನ ಅಂತ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಅಪೆಂಡಿಕ್ಸ್ ಬಿ ಅಡಿನಲ್ಲಿ
ಗುರುಭವನ. ಅರವತ್ತೇಳು ಇಲ್ಲ.
ಮಂಜೂರಾಗಿದ್ದು, ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು
ಹನ್ನೊಂದು ಎರಡು ಇಪ್ಪತ್ತ್ಮೂರು.
ಎರಡು ಇಪ್ಪತ್ತ್ಮೂರರಂದು ನಾನು ಶಿಕ್ ನಾನು ಶಂಕುಸ್ಥಾಪನೆಯನ್ನು ಮಾಡಿದ್ದು. ಲಕ್ಷ್ಮೀ ದೇವಮ್ಮನವರು ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ.
ಅದು
ಇಲ್ಲಿ ನೋಡ್ರಿ.
ಎರಡು ಸಾವಿರಕ್ಕೂ ಹೆಚ್ಚು ಜನ ಶಿಕ್ಷಕರನ್ನು ಸೇರಿಸಿ ಸೇರಿಸಿ ಇದು ಮುದ್ಗ ಮುದ್ದೇನಹಳ್ಳಿ ಆಂಜನೇಯ ಸ್ವಾಮಿ ಸಮುದಾಯ ಭವನದಲ್ಲಿ ಕಾರ್ಯಕ್ರಮವನ್ನು ಮಾಡಿದರು. ಈ ಗೆದ್ದ ತಕ್ಷಣ, ಈಗಿನ ಶಾಸಕರು ಗೆದ್ದ ತಕ್ಷಣ ಈ ಕಾಮಗಾರಿಯನ್ನು ಪ್ರಾರಂಭಿಸಿದರೆ ಈಗ ಉದ್ಘಾಟನೆ ಮಾಡ್ಬೋದಾಗಿತ್ತು. ಅದು ಬಿಟ್ಟು ಇಲ್ಲಿಯವರೆಗೆ ತಡೆದು ಈಗ ಶಂಕರ್ ಈಗ ಶಂಕುಸ್ಥಾಪನೆ ಮಾಡುವುದು ಎಷ್ಟು ಸರಿ? ಹಾಗೆಯೇ ದೇವರಹಳ್ಳಿ ಸಮುದಾಯ ಭವನ ನಾಲ್ಕು ಕೋಟಿ ಶಿಕ್ಷಣ ಸಮುದಾಯ ಭವನ, ದೇವರಹಳ್ಳಿ ಸಮುದಾಯ ಭವನಕ್ಕೆ ದೇವರಹಳ್ಳಿಯ ರಂಗನಾಥ ಲಕ್ಷ್ಮೀ ರಂಗನಾಥ ದೇವಸ್ಥಾನದ ಹತ್ತಿರ ಸಮುದಾಯ ಭವನದ ನಿರ್ಮಾಣಕ್ಕಾಗಿ ಐದು ಕೋಟಿ ಮಂಜೂರಾಗಿದ್ದು, ನಾನು ಮತ್ತು ಬಿ ಸಿ ಪಾಟೀಲ್ ಶಂಕುಸ್ಥಾಪನೆಯನ್ನು ಮಾಡಿದ್ವಿ. ಅದನ್ನು ಮತ್ತೆ
ಮರು ಶಂಕುಸ್ಥಾಪನೆ.
ಮರು ಶಂಕುಸ್ಥಾಪನೆ ಮಾಡುವುದು ಎಷ್ಟು ಸರಿ? ಹಾಗೆ
ಅದ್ರ ಕಲ್ಲು ಐತೆ.
ಸಮುದಾಯ ಭವನಕ್ಕೆ ಎರಡು ಕೋಟಿ ಮಂಜೂರಾಗಿದ್ದು, ನಾನು ಶಂಕುಸ್ಥಾಪನೆ ಮಾಡಿದ ಮೇಲೆ ಮತ್ತೆ ಮಾಡಿದ್ದು ಎಷ್ಟು ಸರಿ? ಹಾಗೆ ಚಿಕ್ಕೋಡ ಗ್ರಾಮದ ಆಂಜನೇಯ ಸ್ವಾಮಿ ಸಮುದಾಯ ಭವನದ ಮಧ್ಯೆ ಸಮುದಾಯ ಭವನಕ್ಕೆ ಒಂದು ಕೋಟಿ ಮಂಜೂರಾಗಿ ಅದು ಅದೇ ನಾನು ಮಾಡಿದ್ಮೇಲೆ ಮಾಡಿದ್ದು. ಆಮೇಲೆ ಪಾಠ ಪಟ್ಟಿದ್ದು ನನ್ನ ಕಾಲದಲ್ಲಿ ಮತ್ತೆ ಇವ್ರೇನೋ ಮಾಡಿಸ್ಯಾರೆ ಅಂತ ಹೇಳ್ತಾರೆ.
ಹೈಟೆಕ್ ಶಾಲೆ ನಾಲ್ಕು.
ಮಂಜೂರಾಗಿ ಈಗ ನಾನು ಅದನ್ನ ಗುದ್ಲಿ ಪೂಜೆ ಮಾಡಿರೋದಿಲ್ಲ, ಅದನ್ನು ಅವ್ರು ಮಾಡಿರೋದು ಸರಿ ಇದೆ. ನಾನು ಮಂಜೂರಾಗಿದ್ರು ಆ ನಮ್ಮ ಕಾಲದಲ್ಲಿ ಮಂಜೂರಾಗಿದ್ರು ಸಹ ನಾನು ಅದನ್ನು ಗುದ್ಲಿ ಪೂಜೆ ಮಾಡಿರಲಿಲ್ಲ. ಈಗ ಒಬ್ಬ ಶಾಸಕರಾಗಿ ಅವ್ರು ತೆಗೆದುಕೊಂಡಿರೋದು ಇದು ಸರಿ ಐತದು, ಅದಕ್ಕೆ ನನ್ನ ಅಭ್ಯಂತರ ಇಲ್ಲ.
ಅನುದಾನ ನಿಮ್ಮದೇ ಸರ್?
ಆ ಕಾಲದಲ್ಲಿ ಮಂಜೂರಾಗಿತ್ತು. ಈ ಹಾಗೇನೆ ಮಾಡಿ ಗುದ್ಲಿ ಪೂಜೆ ಮಾಡಿದವನ್ನ ಈಗ ಒಂದು ರೀತಿ ಮಾಡಕ್ ಹೋಗ್ತಾ ಇದ್ದಾರೆ. ಇದ್ರ ಅದ್ರಾಗೂ ಶಿಕ್ಷಕರ ಭವನ ಸುಮಾರು ನಾಲ್ಕು ಸಾವಿರ ಜನ ಶಿಕ್ಷಕರಿದ್ದು, ಶಿಕ್ಷಕರ ನೀವೆಲ್ಲ ಇದ್ರಿ. ಶಿಕ್ಷಕರ ದಿನಾಚರಣೆ ದಿವಸ ನಾನು ಅನೌನ್ಸ್ ಮಾಡಿದೆ, ಎರಡು ಕೋಟಿಗೆ ಅನೌನ್ಸ್ ಮಾಡಿ ಕೊನೆಗೆ ನಾಲ್ಕು ಕೋಟಿ ಮಂಜೂರಾತಿ ಮಾಡಿಸ್ಕೊಂಡ್ಬಂದು ಅದನ್ನು ಮಾಡಿದಾಗ ನೀವು ಎಲ್ಲ ಇದ್ರಿ. ಇವೆಲ್ಲ ಈ ರೀತಿ ಎಲ್ಲ ಮಾಡ್ಕೊಂತ ಹೋದ್ರೆ ನಾವು ಆವಾಗ ಪ್ರತಿಭಟನೆ ಮಾಡ್ಬೇಕಾಗ್ತದೆ. ಇದೇ ರೀತಿ ನಾವಿಲ್ಲಿ ಇಲ್ಲಿವರೆಗೂ ಒಬ್ಬ ಯುವಕ ಶಾಸಕರಾಗಿದ್ದಾರೆ, ಚನ್ನಗಿರಿ ಅಭಿವೃದ್ಧಿ ದೃಷ್ಟಿಯಿಂದ ಅವ್ರಿಗೆ ಸಹಕಾರ ಕೊಡಬೇಕು ಅಂತ ನಾನು ಎಲ್ಲವನ್ನ ಸಹಿಸಿಕೊಂಡು ಸುಮ್ಮನಿರ್ತಾ ಬಂದೆ. ಇದೇ ರೀತಿ ವರ್ತನೆ ಮುಂದುವರೆದ್ರೆ ನನ್ನ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ. ಆಮೇಲೆ ಗಂಗಗೊಂಡನಹಳ್ಳಿ ಮತ್ತು ಮಸಣಿಕೆರೆ ಏತ ನೀರಾವರಿಗೆ ಏತ ನೀರಾವರಿಗೆ ತವರಿಕೆರೆ ಹತ್ರ ಕೆರೆಯಿಂದ ಎಂಟು ಕೋಟಿ ಮಂಜೂರಾಗಿದ್ದು, ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಎಂಟು ಕೋಟಿ ಮಂಜೂರು ಮಾಡಿದ್ದು, ಅದು ನಾನು ಮಾಡಿಸಿದ್ದೆ. ಅದನ್ನು ಇಲ್ಲಿವರೆಗೂ ಇನ್ನೂ ಏಜೆನ್ಸಿ ಫಿಕ್ಸ್ ಆಗಿದ್ದು, ಮಟ್ಟದನ್ನು ಅವ್ರಿಗೆ ಏಜೆನ್ಸಿ ಫಿಕ್ಸ್ ಆಗಿದ್ದು, ಇನ್ನೂ ಕಾಮಗಾರಿ ಪ್ರಾರಂಭ ಮಾಡಿಸಿಲ್ಲ. ಹಾಗೆಯೇ ಒಂದನೇ ಬಾಗಿ ಮಸ್ತಿಕೆರೆ ಮತ್ತು ಗರ್ಗ ಕ್ಲೀನ್ ಬರ್ತದೆ ಅಲ್ಲ, ಗಂಗೊಂಡಳ್ಳಿ ಮತ್ತು ಮಸಣಿ
ಗಂಗೊಂಡಳ್ಳಿ. ಹ್ಮ್
ಎಂಟು ಕೋಟಿ. ಕೆಲವು ಕೆಲವು ಅಂಕಿ ಅಂಕಿ ತಪ್ಪ ಇದು ಮಾಡ್ತೀವಿ ಮಂಜೂರಾಗಿತ್ತು, ಆದ್ರೆ ಇವತ್ತಿಗೂ ಇನ್ನೂ ಕೆಲಸ ಪ್ರಾರಂಭ ಮಾಡಿಲ್ಲ.
ಕಾಮಗಾರಿ ಪ್ರಾರಂಭ ಆಗಿದೆ.
ಒಂದನೇ ಬಾಗಿ ಮತ್ತು ಗರ್ಗಾ ಕೆರೆಗಳಿಗೆ ಮೇದುಗೊಂಡನಹಳ್ಳಿ ಹತ್ತಿರದಿಂದ ಗರ್ಗಾ ಒಂದನೇ ಬಾಗಿ ಮತ್ತು ಗರ್ಗ ಕೆರೆ ಮೇದುಗೊಂಡ ಮೇದುಗೊಂಡನಹಳ್ಳಿ ಹತ್ತಿರದಿಂದ ಪೈಪ್ಲೈನ್ ಏತ ನೀರಾವರಿಯಿಂದ ಉಗ್ರಾಣಿ ಏತ ನೀರಾವರಿಯಿಂದ ಪೈಪ್ಲೈನ್ ಮಾಡಿಸಿ ನೀರು ತರೋ ನೀರು ಪೈಪ್ಲೈನ್ ಇದು ಮಾಡಿ ಕೆರೆಗಳಿಗೆ ನೀರು ತರುವ ಕಾಮಗಾರಿಗೆ ಒಂಬತ್ತು ಕೋಟಿ ಮಂಜೂರಾಗಿದ್ದು, ಸ್ವಲ್ಪ ಭಾಗ ಕಾಮಗಾರಿ ಪ್ರಾರಂಭ ಆಗಿತ್ತು ನಾನಿದ್ದಾಗ, ಅದನ್ನು ಸ್ಥಗಿತಗೊಳಿಸಿರುವುದೇಕೆ? ಜನರ ಇದರ ಚನ್ನಗಿರಿ ತಾಲೂಕಿನಲ್ಲಿ ಸ್ವತಂತ್ರ ಬಂದು ಇಷ್ಟು ವರ್ಷ ಆದ್ರೂ ಬಹಳಷ್ಟು ಗ್ರಾಮೀಣ ಪ್ರದೇಶದ ಗ್ರಾಮಗಳಿಗೆ ಇವತ್ತಿನವರೆಗೂ ಬಸ್ ಸಂಪರ್ಕ ಇಲ್ಲ. ಅದನ್ನು ಮನಗಂಡು ಅಜ್ಜಿಹಳ್ಳಿ ಹತ್ರ K S R T C depot ಮಾಡಿಸೋದ್ರ ಮೂಲಕ ಗ್ರಾಮೀಣ ಪ್ರದೇಶದ ಎಲ್ಲ ಭಾಗಗಳಿಗೂ ಬಸ್ ಸಂಪರ್ಕ ಕಲ್ಪಿಸಲು ನಲವತ್ತು ಬಸ್ಸುಗಳನ್ನು ಮಂಜೂರು ಮಾಡಿಸಲಾಗಿತ್ತು. ಕಾಮಗಾರಿ ಮುಗಿದು ಒಂದೂವರೆ ವರ್ಷ ಆದ್ರೂ ಸಹ ಇನ್ನೂ ಪ್ರಾರಂಭ ಮಾಡಿಸಿಲ್ಲಬೇಕೆ? ನಲ್ಲೂರಿನಲ್ಲಿ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಮುದಾಯ ಭವನವನ್ನು ನಿರ್ಮಾಣ ಮಾಡಿದ್ದು, ಸಾರ್ವಜನಿಕರ ಉಪಯೋಗಕ್ಕೆ ಸಾರ್ವಜನಿಕರ ಉಪಯೋಗಕ್ಕೆ ಏಕೆ ಇನ್ನೂ ಕೊಟ್ಟಿಲ್ಲ? ಹಾಗೆಯೇ ಚನ್ನಗಿರಿ ಪಟ್ಟಣದಲ್ಲಿ ವಾಲ್ಮೀಕಿ ಸಮುದಾಯ ಭವನ ಮಂಜೂರಾಗಿ ಉದ್ಘಾಟನೆಯಾಗಿದ್ದು, ಅದನ್ನು ಏಕೆ ಇನ್ನೂ ಸಾರ್ವಜನಿಕರಿಗೆ ಉಪಯೋಗಕ್ಕೆ ಕೊಟ್ಟಿಲ್ಲ?
ಹಾಗೆಯೇ ಚನ್ನಗಿರಿ ಕೆರೆ ಗ್ರಾಮದ ಚನ್ನಗಿರಿ ಪಟ್ಟಣದ ಸೌಂದರ್ಯವನ್ನು ಹೆಚ್ಚಿಸಲು ಅಲಂಕಾರಿಕ ಲೈಟ್ಗಳನ್ನು ಹಾಕಿಸಿ ಮಾಡಿದಂಥ ಕೆರೆ ನಿರ್ವಹಣೆಯನ್ನು ಸರಿಯಾಗಿ ಮಾಡದೇ ಇರೋದ್ರಿಂದ ಗಿಡಗಂಟೆಗಳು ಬೆಳೆದು ಮತ್ತೆ ಹಿಂದಿನ ಸ್ಥಿತಿಗೆ ಹೋಗ್ತಾ ಇದೆ. ಅದನ್ನು ಏಕೆ ಇನ್ನೂ ಸರಿಪಡಿಸ್ತಾ ಇಲ್ಲ? ಆಯ್ತು, ಆಯ್ತಾ? ಆಮೇಲೆ ಬಹಳ ಆಮೆಗತಿಯಲ್ಲಿ ಸಾಗ್ತಾ ಇದ್ದು ಆದಷ್ಟು ಜಾಗ್ರತೆ, ನನ್ನ ಜಾಗ್ರತೆ ಅದನ್ನ ಹ್ಮ್ ಹಾಗೇನೆ ಇನ್ನೂರ ಐವತ್ತು ಹಾಸಿಗೆಗಳ ಆಸ್ಪತ್ರೆಗೆ
ಎಂಬತ್ತಾರು ಕೋಟಿ ಎಂಬತ್ತಾರು ಕೋಟಿ ಐವತ್ತೇಳು
ಎಲ್ಲ ರೂಪದಲ್ಲಿ ಅಂತ ಆಸ್ಪತ್ರೆಗಳು ಅಂತ
ದಿನ ಆಸ್ಪತ್ರೆಗೆ ವೈದ್ಯರು ಮತ್ತು ಎಕ್ವಿಪ್ಮೆಂಟ್ಗಳು ಇವುಗಳಿಗೆ
ಸರಿ ಸಂಬಂಧ.
ಇಪ್ಪತ್ತೆಂಟು ಕೋಟಿ ಅಲ್ಲ, ಅದ್ರಲ್ಲಿ ಹದಿನಾರು ಕೋಟಿ ಆಸ್ಪತ್ರೆ
ಇಪ್ಪತ್ತೆಂಟು ಕೋಟಿ ಮಂಜೂರಾಗಿದ್ದು, ಆಸ್ಪತ್ರೆ ಮಂಜೂರಾಗಿದ್ದು ಹದಿನೆಂಟು ಕೋಟಿ ಇನ್ನು ಉಳಿದಕ್ಕೆಲ್ಲ ಇದು ಇಪ್ಪತ್ತೆಂಟು ಕೋಟಿ.
ಉಪಕರಣಗಳು.
ಹಾಂ, ಆದಷ್ಟು
ಜನರ ಸೇವೆಗೆ ಸಮರ್ಪಿಸಿ, ಜನರ ಸೇವೆಗೆ ಸಮರ್ಪಿಸಿ.
ಜನರ ಸೇವೆಗೆ ಅದನ್ನು ಸಮರ್ಪಿಸಬೇಕು. ಗ್ರಾಮೀಣ ಪ್ರದೇಶದಿಂದ ಬಂದಂಥ ಜನರು ಅಥವಾ ಪಟ್ಟಣ ಜನರು ಎಲ್ಲ ಕಚೇರಿಗಳು ಒಂದೇ ಕಡೆ, ಎಲ್ಲ ಕಚೇರಿಗಳಿಗೆ ಒಂದೇ ಕಡೆ ಇರಬೇಕು ಅನ್ನೋ ದೃಷ್ಟಿಯಿಂದ ಕಚೇರಿಗಳ ಸಂಕೀರ್ಣವನ್ನು ಎಂಟು ಕೋಟಿ ರೂಪಾಯಿಗಳಿಗೆ ಮಂಜೂರಾತಿ ಮಾಡಿಸಿ ಮಾಡಿಸಿದ್ದೆ. ಈ ಕಾಮಗಾರಿ ಪೂರ್ಣಗೊಂಡರು ಕಾಮಗಾರಿ ಪೂರ್ಣಗೊಳ್ತಾ ಬಂದಿದೆ. ಆದಷ್ಟು ಜಾಗ್ರತೆ ಜನರನ್ನ ಜನರಿಗೆ ಸಮರ್ಪಿಸಿದರೆ ಈ ಭಾಗದ ಜನರಿಗೆ ಅನುಕೂಲ ಆಗ್ತದೆ.
ಒಳಾಂಗಣ ಕ್ರೀಡಾಂಗಣ ನೂರು ಕೋಟಿ.
ಆಮೇಲೆ ಒಳಾಂಗಣ ಕ್ರೀಡಾಂಗಣ
ಕ್ರೀಡಾಂಗಣ
ಹೇಳಿ.
ಮೂರು ಕೋಟಿ. ಆದಷ್ಟು ಬಹಳಷ್ಟು ಜನ ಯುವಕರಿಗೆ ಇದು ಅದು ಇದಾಗ್ತದೆ, ಅದನ್ನು ಸಮರ್ಪಿಸಬೇಕು. ಹಾಗೆಯೇ ಖಾಸಗಿ ಬಸ್ ಸ್ಟ್ಯಾಂಡಿಗೆ ನಗರೋತ್ಥಾನ ಯೋಜನೆ ಅಡಿನಲ್ಲಿ ತೊಂಬತ್ತೈದು ಲಕ್ಷ ರೂಪಾಯಿಗಳನ್ನು ಮಂಜೂರಾತಿ ಮಾಡಿಸಿದ್ವಿ. ಚನ್ನಗಿರಿ ಪಟ್ಟಣದ ಅಂತ ಬರ್ಕೊಡಿ, ಮತ್ತು ಖಾಸಗಿ ಇದ್ರೆ ಚನ್ನಗಿರಿ ಪಟ್ಟಣದ ಅಂತ ಬರ್ಕೊಡ್ರಿ, ಚನ್ನಗಿರಿ ಪಟ್ಟಣದ ಮಾಡ್ತಿದ್ವಿ.
ಬಸ್ ನಿಲ್ದಾಣ
ಅದಿನ್ನೂ ಕಾಮಗಾರಿ ಪ್ರಾರಂಭಿಸಲೇಬೇಕೆ. ಆಮೇಲೆ ಈ ಕಾಕ್ನೂರು ಕೆರೆಗೆ ಐದು ಕೋಟಿ ಮಂಜೂರಾಗಿದ್ದು ಇಲ್ಲಿಯವರೆಗೂ ಕಾಮಗಾರಿ ಪ್ರಾರಂಭಿಸಿಲ್ಲ.
ಆದಷ್ಟು ಜಾಗ್ರತೆ. ಈ ಎಲ್ಲ ಕಾಮಗಾರಿಗಳನ್ನು ಮುಗಿಸಿ ಜನರಿಗೆ ಸಮರ್ಪಿಸಬೇಕು. ಈಗ ಹೊಸದಾಗಿ ನೀವು ತಂದಂಥ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಮಾಡಿರಿ. ನನ್ನ ಕಾಲದಲ್ಲಾದಂಥ ಶಂಕುಸ್ಥಾಪನೆಗಳಿಗೆ ಆದಷ್ಟು ಬೇಗ ಕಾಮಗಾರಿಗಳನ್ನು ಪೂರೈಸಿ ಉದ್ಘಾಟನೆ ನೀವು ಮಾಡಿಕೊಳ್ಳ್ರಿ. ನಿಮ್ಮ ಕಾಲದೊಳಗೆ ಆಗಲೇ ಉದ್ಘಾಟನೆ ಮಾಡಿಕೊಳ್ಳ್ರಿ. ಅದು ಬಿಟ್ಟು ಈ ಶಂಕುಸ್ಥಾಪನೆ ಮಾಡಿದ್ದಕ್ಕೇನೆ ಇನ್ನೂ ಶಂಕುಸ್ಥಾಪನೆ ಮಾಡ್ತಾ ಹೋದರೆ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಳ್ಬೇಕಾಗ್ತದೆ. ಯಾಕಪ್ಪ?
ಕಳೆದ ಸಾರಿ ಇದೇ ಸಮಯ.